ಪುಸ್ತಕದಲ್ಲಿ ಕೂಡ ಇದೆ. ಈ ನಮ್ಮವರು, ನಮ್ಮ ಜಾತಿಯ ಹುಡುಗರು ವಿದ್ಯಾವಂತರು, ಅವರಿಗೆ ತಿಳುವಳಿಕೆ ವಿದ್ಯಾಭ್ಯಾಸ ಆಗಿದ್ದರೂ ಕೂಡ ಈ ಅನ್ಯಾಯನ ವಿರೋಧ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಬಂದಿಲ್ಲ. ಅದನ್ನು ಕೂಡ ನಾವು ವ್ಯಕ್ತಪಡಿಸಿದ್ದೀವಿ. ಅದರಾಗ ಹೇಳ್ತಾರೆ, ಸ್ವಾಮಿರಾಯರು ಏನು ಮಾಡಿದರು, ನಾವು ಅದೇನು ಮಾಡಲಿಲ್ಲ, ನಾವು ಸ್ವಂತಕ್ಕಾಗಿ ಏನು ಮಾಡಲ್ಲ. ಆ ಕಟ್ಟಡ ಕಟ್ಟಿ ಸಮಾಜಕ್ಕೆ ಅಂತ ಕಟ್ಟಿದ್ದೀನಿ. ಈ ಕೆಟ್ಟ ಜಾತಿಯ, ನಮ್ಮದ ಕೆಟ್ಟ ಜಾತಿಯ ಯಾಕೆ ಹೇಳ್ತೀನಿ ಅಂದರೆ ಆಕ್ರೋಶದಿಂದ ಹೇಳ್ಬೇಕು. ಅವರು ಸ್ವಾಮಿರಾಯರು ಹೆಂಡತಿ ಹೆಸರಿನಲ್ಲಿ ಕಟ್ಟಿದ್ದಾನೆ ಅಂತ ಹೇಳಿ ನನ್ನ ಮೇಲೆ ಅಪಾದನೆ ಹೊರಿಸಿದರು.
ಅಪಪ್ರಚಾರ ಮಾಡಿದರು.
ನಿಮ್ಮ ಮನೆ ಹಾಳಾಗ ಹೇಳಿದ ಹೇಳ್ಕೊಳ್ಳಿ ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಶಾಸಕರಾಗಿರೋ ಹಾಲಪ್ಪನವರು ಅವ್ರಿಗೂ ಕೂಡ ಈ ಸುದ್ದಿ ಬಂದಿದೆ, ಹಾಲಪ್ಪನವ್ರಿಗೂ ಸುದ್ದಿ ಬಂದಿದೆ. ಆವಾಗ ಒಂದು ದಿವಸ ಹಾಲಪ್ಪನವ್ರು ಸ್ವಾಮಿರಾಯರೇ ಏನು ಹಿಂಗೆ ಜನ ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಹೇಳಿದ್ರೆ ನೀವು ನಮ್ಮ ಮನೆಗೆ ಬರಬೇಕು ಹೇಳ್ತೀನಿ ಅಂತ. ಮನೆಗೆ ಬಂದರು. ಮನೆಗೆ ಬಂದಾಗ ಆ ಹಾಸ್ಟೆಲ್ ಸೈಟ್ ಮಂಜೂರಾಗಿದ್ದು, ಹಾಸ್ಟ್ಲು ಹೆಸರು ಸಂಘ ದೀವರ ವಿದ್ಯಾವರ್ಧಕ ಸಂಘ ಅಂತ ರಿಜಿಸ್ಟ್ರಾಗಿ ಅದಕ್ಕೆ ಮಂಜೂರು ಮಾಡಿರೋದು ಜಾಗ. ಮತ್ತು ಆ ಕಟ್ಟಡ ಕಟ್ಟೋದಕ್ಕೆ ಕಂಟ್ರಾಕ್ಟಿಗೆ ತಂದಿರತಕ್ಕಂಥ ಕಬ್ಬಿಣ, ಸಿಮೆಂಟು ಎಲ್ಲ ಸಂಘದ ಹೆಸರಿನಲ್ಲೇ ತಂದಿದ್ದೆ ನಾನು. ನನ್ನ ಸ್ವಂತ ದುಡ್ಡಾದರೂ ಅದನ್ನು ಸಂಘದ ಹೆಸರಿನಲ್ಲೇ ತಂದಿದ್ದೆ. ಅದಕ್ಕೆ ದಾಖಲೆ, ಬಿಲ್ಲು ಎಲ್ಲವನ್ನೂ ಹಾಲಪ್ಪನವ್ರಿಗೆ ತೋರಿಸಿದೆ. ಎಲ್ಲ ಸಂಘದ ಹೆಸರಿನಲ್ಲಿದೆ. ಸಂಘದ ಲೈಸೆನ್ಸು, ಬಿಲ್ಡಿಂಗ್ ಲೈಸೆನ್ಸು ಸಂಘದ ಹೆಸರಿನಲ್ಲಿದೆ. ಆದರೆ ನಮ್ಮ ಜಾತಿಯವರು ಹೇಳಿದ್ದಾರೆ ಅಂತ ಗೊತ್ತು. ಆದರೆ ನನಗೆ ಚುನಾವಣೆ ಕಾಲದಲ್ಲಿ ನಮ್ಮ ಜಾತಿಯರೇ ಹೇಳಿದ್ದಾರೆ. ಅವ್ರು ಹೇಳಿದವರಿಗೆ ನಿಮ್ಮ ಬಾಯಿ ಧರ್ಮಸ್ಥಳದಲ್ಲಿ ಬೀಳಲಿ ಅಂತ ಕೂಡ ನಾನು ಸ್ವಲ್ಪ ಆಕ್ರೋಶದಿಂದ ಹೇಳಿದ್ದು ಉಂಟು. ಏಕೆ ನಾನು ಈಗ ಪ್ರಾಮಾಣಿಕವಾಗಿ ನನ್ನ ಸ್ವಂತ ದುಡ್ಡಿನಲ್ಲಿ ಕಟ್ಟಿದರೂ ಕೂಡ ಹೀಗೆ ಸ್ವಾಮಿರಾಯರು ಹೆಂಡತಿ ಹೆಸರಿನಲ್ಲಿ ಕಟ್ಟಿದ್ದಾನೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಹಾಲಪ್ಪನವರು ಬಹಳ ನೊಂದ್ಕೊಂಡ್ರು. ದಾಖಲೆ ಎಲ್ಲ ತೋರಿಸಿದೆ, ಕಬ್ಬಿಣದ ಬಿಲ್ಲು, ಸಿಮೆಂಟಿನ ಬಿಲ್ಲು, ಕಾಂಟ್ರಾಕ್ಟ್ರಿಗೆ ಕೊಟ್ಟ ದುಡ್ಡು ಎಲ್ಲ ಕೊಟ್ಟ ಮೇಲೆ ಅವರಿಗೂ ಬೇಜಾರಾಯಿತು. ಕಡೆಗೆ ನಾನು ಅವ್ರಿಗೆ ಹೇಳಿದೆ, ಇದನ್ನು ಯಾರಾದರೂ ಒಬ್ಬ ಒಳ್ಳೆಯ ನಿಮ್ಮ ದೀವ್ರ ಜಾತಿಯವ್ರನ್ನ ತೋರಿಸಿ ಯಾರಿಗಾರು, ಅವರಿಗೆ ನಾನು ವಹಿಸ್ಕೊಡ್ತೀನಿ ಅಂದೆ. ಆಯಿತು, ಹಾಗಾದರೆ ನೀವು ವಹಿಸ್ಕೊಳ್ಳೋದಾದರೆ ನೀವು ನಾರಾಯಣಪ್ಪನವರು, ನಾರಾಯಣಪ್ಪ ಜಿಲ್ಲಾ ಆರ್ಯ ಈಡಿಗ ಸಂಘ ಅಧ್ಯಕ್ಷ, ನೀವು MLA ಇದ್ದೀರಿ, ನೀವಿಬ್ಬರು ಸೇರಿ ಯಾವುದಾದ್ರು ಒಂದು ಒಳ್ಳೆಯ ಹೆಸರು ಕೊಡಿ, ಅವ್ರ ಕಡೆಗೆ ಕೊಡ್ತೀನಿ. ಅವ್ರ ಹತ್ರ ಹೇಳಿ ಇದಾದ ಮೇಲೆ ಅವ್ರು ಒಂದು ಹೆಸರು ಕೊಡೋದಕ್ಕೆ ಇಬ್ಬರಿಗೂ ಸಾಧ್ಯ ಆಗಲಿಲ್ಲ.
ಸುಮಾರು 6 ತಿಂಗಳವರೆಗೂ ಸಾಧ್ಯ ಆಗಲಿಲ್ಲ. ಆ ಮಧ್ಯದಲ್ಲಿ ಒಂದು ದಿವಸ ರೇಣುಕಾನಂದ ಸ್ವಾಮೀಜಿಯವರು ಇದಾರಲ್ಲ, ಅವರು ಒಂದು ದಿವಸ ಶಿವಮೊಗ್ಗದ DCC ಬ್ಯಾಂಕ್ನಲ್ಲಿ ಒಂದು ಸ್ವಾಮಿ ರಾಯರಿಗೆ ಸನ್ಮಾನ ಅಂತ ಇಟ್ಕೊಂಡ್ರು. ನಾನು ಬೇಡ ಅಂದೆ, ಆದರೂ ಕೂಡ ಬರಲೇಬೇಕು ಅಂದರು. ಹೋದೆ. ಹೋದಾಗ ನನಗೆ ಈ ದೀವ್ರ ಸಮಾಜದವರೆಲ್ಲ ದೀವ್ರೇ ಎಲ್ಲ ಹೇಳಿದ್ದು, ಸ್ವಾಮಿ ರಾಯರ ಹೆಂಡತಿ ಹೆಸರಿನಲ್ಲಿ ಕಟ್ಟಡ ಕಟ್ತಾನೆ ಅಂತ ಹೇಳಿದ್ದು ಒಂದು ನನ್ನ ಕಿವಿಲೂ ಇತ್ತು. ಅದಕ್ಕಾಗಿ ನಾನು ಇವರಿಗೆ ಒಳ್ಳೆಯ ಹೆಸರು ಕೊಡಿ ಅಂತ ಹೇಳಿದ ಇದಿತ್ತು, ಅವ್ರು ಕೊಡಲಿಲ್ಲ. ಅದಕ್ಕಾಗಿ ಒಂದು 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 ಪಟ್ಟಿ ತಯಾರು ಮಾಡಿ ಒಬ್ಬನ ಅಧ್ಯಕ್ಷ ಅಂತ ಮಾಡಿ, ಒಂದು ಅದ್ರ ಜೊತೆಗೆ 25 ಜನ ಸದಸ್ಯರು ಅಂತ ಮಾಡಿ, ನಾನೇ ಒಂದು ಕಮಿಟಿ ನೇಮಕ ಮಾಡಿ ರೇಣುಕಾನಂದ ಸ್ವಾಮೀಜಿಯವ್ರ ಮೂಲಕ ರೇಣುಕಮ್ಮ ಅವ್ರ ಕಟ್ಟು ಕೊಟ್ಟೆ. ಅದು ಕೊಟ್ಟರೂ ಕೂಡ ಆ ಕಮಿಟಿಯವರು ಯಾರೂ ಬಂದಿಲ್ಲ, ಹತ್ತಿರ ಬಂದಿಲ್ಲ. ಕಡೆಗೆ ನಾನೇ ಅವ್ರು ಎಲ್ಲರನ್ನೂ ಕರೆದು, ಹಾಲಪ್ಪನ ಕರೆದು, ನಾರಾಯಣಪ್ಪನ ಕರೆದು, ಈ 25 ಜನನೂ ಕರೆದು, ಬಂಡಿ ರಾಮಚಂದ್ರ ಅಧ್ಯಕ್ಷರು ಅಂತ ಮಾಡಿ ಅವತ್ತು ಅಧಿಕಾರನ ಹಸ್ತಾಂತರ ಕೊಟ್ಟು ಅವ್ರಿಗೊಂದು ಒಳ್ಳೆಯ ಊಟ ಹಾಕಿ ಕಳಿಸಿಕೊಟ್ಟೆ.